ಈ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಲೈವ್ ಸ್ತ್ರೀ ವಶೀಕರಣ ಶಕ್ತಿಶಾಲಿ ವಿಧಾನವನ್ನು ಹೇಳಿಕೊಡುತ್ತೇವೆ. ನೋಡಿ ವೀಕ್ಷಕರೇ, ಇದನ್ನು ಮನೆಯಲ್ಲೇ ಕುಳಿತುಕೊಂಡು ನೀವು ಯಾವುದೇ ಸ್ತ್ರೀಯನ್ನು ನಿಮ್ಮ ಪ್ರೀತಿಯಲ್ಲಿ ಅವರನ್ನು ಹುಚ್ಚರಾಗಿ ಮಾಡಬಹುದು. ಈ ಒಂದು ತಂತ್ರದಿಂದ ಮಾತ್ರ ನಿಮಗೆ ಸಾಧ್ಯವಾಗುತ್ತದೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದು ಅತ್ಯಂತ ಪ್ರಭಾವಶಾಲಿ ಮತ್ತು ತುಂಬ ಶಕ್ತಿಶಾಲಿಯಾದ ಒಂದು ವಶೀಕರಣ ವಿಧಾನ ವೀಕ್ಷಕರೇ. ಈ ಒಂದು ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ನೀವು ಮನೆಯಲ್ಲೇ ಕುಳಿತುಕೊಂಡು ಯಾವುದೇ ಮಂತ್ರವಿಲ್ಲದೆ ಒಂದು ಕೇವಲ ತಂತ್ರದಿಂದ ನೀವು ಸ್ತ್ರೀಯನ್ನು ನಿಮ್ಮ ಪ್ರೀತಿಯಲ್ಲಿ ಹುಚ್ಚರಾಗಿ ಮಾಡಿಕೊಳ್ಳಬಹುದು. ನೋಡಿ ವೀಕ್ಷಕರೇ, ನೀವು ಯಾರನ್ನಾದರೂ ತುಂಬ ಪ್ರೀತಿಸುತ್ತಿದ್ದರೆ, ಆ ಪ್ರೀತಿಸಿದ ವ್ಯಕ್ತಿ ನಿಮ್ಮಿಂದ ದೂರವಾಗಿದ್ದರೆ ಅವರನ್ನು ನಿಮ್ಮ ಜೀವನದಲ್ಲಿ ಮತ್ತೆ ಬರು ಮಾಡಿಕೊಳ್ಳಬಹುದು ವೀಕ್ಷಕರೇ. ಅವರು ಮತ್ತೆ ನಿಮ್ಮ ಜೀವನದಲ್ಲಿ ಬಂದು ನಿಮ್ಮನ್ನು ಹುಚ್ಚರಾಗಿ ಪ್ರೀತಿಸುತ್ತಾರೆ ವೀಕ್ಷಕರೇ. ಕೇವಲ ಈ ಒಂದು ತಂತ್ರದಿಂದ ಮಾತ್ರ ನಿಮಗೆ ಸಾಧ್ಯವಾಗುತ್ತದೆ. ನೋಡಿ ವೀಕ್ಷಕರೇ, ಇದು ತುಂಬಾ ಶಕ್ತಿಶಾಲಿಯಾದ ಒಂದು ವಶೀಕರಣ ವಿಧಾನ ವೀಕ್ಷಕರೇ. ಹಾಗಿದ್ದರೆ ಬನ್ನಿ ವೀಕ್ಷಕರೇ, ಈ ವಿಡಿಯೋ ಮುಖಾಂತರ ನಾವು ನಿಮಗೆ ಈ ತಂತ್ರವನ್ನು ಹೇಗೆ ಮಾಡುತ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇವೆ. ನೋಡಿ, ಈ ತಂತ್ರವನ್ನು ಮಾಡಲು ನಿಮಗೆ ಬಹಳಷ್ಟು ಸಾಮಗ್ರಿಗಳ ಅವಶ್ಯಕತೆಯೇ ಇರುವುದಿಲ್ಲ. ಇದಕ್ಕೆ 1 ರೂಪಾಯಿ ನಾಣ್ಯ ಕೂಡ ಖರ್ಚು ಆಗುವುದಿಲ್ಲ ವೀಕ್ಷಕರೇ. ನೋಡಿ, 2 ಅಂಕೋಲೆಯ ಎಲೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಹೌದು, ಅಂಕೋಲೆ ಗಿಡದ 2 ಎಲೆಯನ್ನು ತೆಗೆದುಕೊಳ್ಳಿ ಮತ್ತು ಅದರೊಂದಿಗೆ ನೀವು 2 ಲವಂಗವನ್ನು ತೆಗೆದುಕೊಳ್ಳಿ. ನೋಡಿ, ವಿಡಿಯೋದಲ್ಲಿ ನಾವು ಹೇಗೆ ಇದನ್ನು ಮಾಡುತ್ತೇವೆ ಅದೇ ಪ್ರಕಾರವಾಗಿ ನೀವು ಮಾಡುತ್ತಾ ಹೋಗಿರಿ ವೀಕ್ಷಕರೇ. ಈಗ ವೀಕ್ಷಕರೇ, ಈಗ ಮಾಡುವ ವಿಧಾನ. ಮೊದಲನೆಯದಾಗಿ 2 ಅಂಕೋಲೆಯ ಎಲೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಹೌದು, 2 ಅಂಕೋಲೆಯ ಎಲೆಯ ಮೇಲೆ ನೀವು ಮಾಡಬೇಕಾದದ್ದು ಏನೆಂದರೆ ವೀಕ್ಷಕರೇ, ನೋಡಿ, ಇದನ್ನು ಲಕ್ಷ್ಯ ಕೊಟ್ಟು ನೋಡಿ ವೀಕ್ಷಕರೇ. ಈಗ ವೀಕ್ಷಕರೇ, ಈಗ ಒಂದು ಅಂಕೋಲೆಯ ಎಲೆಯನ್ನು ತೆಗೆದುಕೊಳ್ಳಿ. ಆ ಅಂಕೋಲೆಯ ಎಲೆಯ ಮೇಲೆ ಮೊದಲಿಗೆ ಒಂದು ಸ್ವಾಸ್ತಿಕ ಚಿಹ್ನೆಯನ್ನು ಹಾಕಿಕೊಳ್ಳಿ ವೀಕ್ಷಕರೇ. ನಂತರ ವೀಕ್ಷಕರೇ, ಅದರ ಕೆಳಗಡೆ ಇಲ್ಲಿ ಮೇನ್ ಏನೆಂದರೆ, ನೀವು ಯಾವ ವ್ಯಕ್ತಿಯನ್ನು ವಶೀಕರಣಕ್ಕೆ ಮಾಡಿಕೊಳ್ಳಬೇಕು ಎಂದುಕೊಂಡಿದ್ದೀರಾ, ಅವರು ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಆ ವ್ಯಕ್ತಿ ಹೆಸರನ್ನು ಆ ಸ್ವಾಸ್ತಿಕ ಚಿಹ್ನೆಯ ಕೆಳಗಡೆ ಬರೆದುಕೊಳ್ಳಿ ವೀಕ್ಷಕರೇ. ನಂತರ ಅದರ ಕೆಳಗಡೆ ಇನ್ನೊಂದು ಸ್ವಾಸ್ತಿಕ ಚಿಹ್ನೆಯನ್ನು ಈ ರೀತಿಯಾಗಿ ನೀವು ಹಾಕಿಕೊಳ್ಳಬೇಕಾಗತ್ತೆ ವೀಕ್ಷಕರೇ, ಒಂದು ಎಲೆಯ ಮೇಲೆ. ನಂತರ ವೀಕ್ಷಕರೇ, ಈಗ ಎರಡನೆಯ ಎಲೆಯ ಮೇಲೆ ನೀವು ಮಾಡಬೇಕಾದದ್ದು ಏನೆಂದರೆ ವೀಕ್ಷಕರೇ, ನೋಡಿ, ಮೊದಲಿಗೆ ಎರಡನೇ ಎಲೆ ಮೇಲೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ ವೀಕ್ಷಕರೇ, ಹೀಗೆ. ನಂತರ ಅದರ ಕೆಳಗಡೆ ಒಂದು ಸ್ವಸ್ತಿಕ ಚಿಹ್ನೆಯನ್ನು ಹಾಕಿಕೊಳ್ಳಿ. ನಂತರ ವೀಕ್ಷಕರೇ, ಅದರ ಕೆಳಗಡೆ ಮತ್ತೆ ಆ ಸ್ತ್ರೀಯ ಹೆಸರು ಅಥವಾ ಆ ಪುರುಷ ಹೆಸರು, ನೀವು ಯಾವ ವ್ಯಕ್ತಿಯನ್ನು ವಶೀಕರಣಕ್ಕೆ ಮಾಡಿಕೊಳ್ಳಬೇಕು ಅಂದ್ಕೊಂಡಿದ್ದೀರಾ ಆ ವ್ಯಕ್ತಿ ಹೆಸರನ್ನು ಕೆಳಗಡೆ ಬರೆದುಕೊಳ್ಳಬೇಕಾಗತ್ತೆ. ನೋಡಿ ವೀಕ್ಷಕರೇ, ಇದೇ ಪ್ರಕಾರವಾಗಿ ಆ ಎರಡು ಎಲೆಗಳ ಮೇಲೆ ನೀವು ಹೀಗೆ ಆ ವ್ಯಕ್ತಿ ಹೆಸರನ್ನು ಬರೆದು ಈ ರೀತಿಯಾಗಿ ಆ ಎರಡು ಲವಂಗವನ್ನು ಒಂದೊಂದು ಎಲೆಯ ಮೇಲೆ ಇಟ್ಟುಕೊಳ್ಳಬೇಕಾಗತ್ತೆ ವೀಕ್ಷಕರೇ. ಈಗ ವೀಕ್ಷಕರೇ, ಈಗ ಸ್ವಲ್ಪ ಪ್ರಮಾಣದಲ್ಲಿ ಕುಂಕುಮವನ್ನು ತೆಗೆದುಕೊಳ್ಳಿ. ಆ ಎರಡು ಎಲೆಯ ಮೇಲೆ ಲವಂಗವನ್ನು ಇಟ್ಟು ಅದರ ಮೇಲ್ಗಡೆ ಹೀಗೆ ಸ್ವಲ್ಪ ಪ್ರಮಾಣದಲ್ಲಿ ಕುಂಕುಮವನ್ನು ಆ ಎರಡು ಲವಂಗ ಮೇಲೆ ಹಾಕಿಕೊಳ್ಳಬೇಕಾಗತ್ತೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಅಂಕೋಲೆಯ ಗಿಡ ಇದು ತುಂಬಾನೇ ತೀವ್ರ ಶಕ್ತಿಶಾಲಿ ಪ್ರಭಾವಶಾಲಿಯಾದ ಒಂದು ಗಿಡ ವೀಕ್ಷಕರೇ. ಈ ಗಿಡದ ಎಲೆಯಿಂದ ನೀವು ಈ ತಂತ್ರವನ್ನು ಮಾಡಿದರೆ ವೀಕ್ಷಕರೇ, ಇದು ನಿಮಗೆ 100ಕ್ಕೆ 100% ನಿಮಗೆ ರಿಸಲ್ಟ್ ತಂದುಕೊಡುತ್ತೆ ವೀಕ್ಷಕರೇ. ಈಗ ವೀಕ್ಷಕರೇ, ಈಗ ಹೀಗೆಲ್ಲ ಮಾಡಿದ ಮೇಲೆ ಈಗ ನಿಮ್ಮ ಹೆಸರು ಬರೆದಿರುವ ಎಲೆಯನ್ನು ಆ ಎಲೆಯನ್ನು ತೆಗೆದುಕೊಂಡು ಆ ಸ್ತ್ರೀ ಹೆಸರು ಬರೆದಿರುವ ಎಲೆಯ ಮೇಲೆ ಈ ರೀತಿಯಾಗಿ ಆ ಎಲೆಯನ್ನು ಎರಡನ್ನು ವಿರುದ್ಧ ದಿಕ್ಕಿನಲ್ಲಿ ಮುಚ್ಚಿಕೊಳ್ಳಬೇಕಾಗತ್ತೆ. ಹೀಗೆ ಮುಚ್ಚಿದ ಮೇಲೆ ವೀಕ್ಷಕರೇ, ಈಗ ಕಪ್ಪು ದಾರವನ್ನು ತೆಗೆದುಕೊಂಡು ಆ ಎಲೆಯನ್ನು ನೀವು ಸುತ್ತಬೇಕಾಗತ್ತೆ. ನೋಡಿ ಹೇಗೆ ಸುತ್ತೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, 7 ಬಾರಿ ಆ ದಾರವನ್ನು ಆ ಎಲೆಯ ಸುತ್ತ ಸುತ್ತಬೇಕಾಗತ್ತೆ. ನೋಡಿ ವೀಕ್ಷಕರೇ, ಸುತ್ತುವಾಗ ಆ ವ್ಯಕ್ತಿಯ ಬಗ್ಗೆನೇ ನಿಮ್ಮ ತಲೆಯಲ್ಲಿ ಯೋಚನೆ ಮಾಡುತ್ತಾ, ಅವರ ಬಗ್ಗೆನೇ ಯೋಚನೆ ಮಾಡುತ್ತಾ ಆ ದಾರವನ್ನು ಆ ಎಲೆಯ ಸುತ್ತ ಸುತ್ತಬೇಕಾಗತ್ತೆ ವೀಕ್ಷಕರೇ. ಇದು ನಿಮಗೆ ಜ್ಞಾಪಕದಲ್ಲಿ ಇರಲಿ. ಹೀಗೆ 7 ಬಾರಿ ಸುತ್ತಿ ಆ ಎಲೆಯನ್ನು ತೆಗೆದುಕೊಂಡು ವೀಕ್ಷಕರೇ, ಮಧ್ಯರಾತ್ರಿ 12 ಗಂಟೆಗೆ ಸ್ಮಶಾನದಲ್ಲಿ ಹಡ್ಡಿ ಮುಚ್ಚಿ ಬರಬೇಕಾಗತ್ತೆ ವೀಕ್ಷಕರೇ. ಹೀಗೆ ನೀವು ಮಾಡಿಬಿಡಿ ಸಾಕು ವೀಕ್ಷಕರೇ. ಕೇವಲ ಎರಡೇ ಎರಡು ಗಂಟೆಯಲ್ಲಿ ಆ ಸ್ತ್ರೀ ಆ ಪುರುಷ ನಿಮ್ಮವರಾಗ್ತಾರೆ ವೀಕ್ಷಕರೇ.